ನಿನಗೆ ಗಣಿತವನ್ನು ಯಾರು ಹೇಳಿಕೊಡುತ್ತಾರೆ ಹೂ ಟೀಚರ್ಸ್ ಯು ಮ್ಯಾಥ್ಸ್ ಹೂ ಟೀಚರ್ಸ್ ಯು ಮ್ಯಾಥ್ಸ್ ನನ್ನ ಜೊತೆ ಬಾ ಕಮ್ ವಿತ್ ಮೀ ಕಮ್ ವಿತ್ ಮೀ ನಾವು ಹೋಗುತ್ತಿದ್ದೇವಾ ಆರ್ ವಿ ಗೋಯಿಂಗ್ ಆರ್ ವಿ ಗೋಯಿಂಗ್ ನಿನಗೆ ಆಸಕ್ತಿ ಇದೆಯಾ ಆರ್ ಯು ಇಂಟ್ರೆಸ್ಟೆಡ್ ಆರ್ ಯು ಇಂಟ್ರೆಸ್ಟೆಡ್ ನಿನಗೆ ಆಸಕ್ತಿ ಇತ್ತಾ ವರ್ ಯು ಇಂಟ್ರೆಸ್ಟೆಡ್ ವರ್ ಯು ಇಂಟ್ರೆಸ್ಟೆಡ್ ಅವಳು ಪಾವತಿ ಮಾಡಿದಳಾ ಡಿಟ್ ಶಿ ಡಿಟ್ ಡಿ ಅವಳಿಗದು ಗೊತ್ತಾ ಡಸ್ಟ್ ಶಿ ನೋ ದಟ್ ಡಸ್ಟ್ ಶಿ ನೋ ದಟ್ ಅದು ನಿನ್ನ ತಪ್ಪಲ್ಲ ಇಟ್ಸ್ ನಾಟ್ ಯುವರ್ ಫಾಲ್ಟ್ ಇಟ್ಸ್ ನಾಟ್ ಯುವರ್ ಫಾಲ್ಟ್ ನನ್ನನ್ನು ಬಸ್ ನಿಲ್ದಾಣದ ಹತ್ತಿರ ಬಿಡಿ ಪ್ಲೀಸ್ ಡ್ರಾಪ್ ಮೀ ಅಟ್ ದ ಬಸ್ ಸ್ಟಾಪ್ ಪ್ಲೀಸ್ ಡ್ರಾಪ್ ಮೀ ಅಟ್ ದ ಬಸ್ ಸ್ಟಾಪ್ ನಾನು ತಿಂಡಿ ತಿನ್ನಲಿಲ್ಲ ಐ ಡಿಡೆಂಟ್ ಹ್ಯಾವ್ ಬ್ರೇಕ್ಫಾಸ್ಟ್ ಐ ಡಿಡೆಂಟ್ ಹ್ಯಾವ್ ಬ್ರೇಕ್ಫಾಸ್ಟ್ ನೀನು ನನ್ನ ಮೊಬೈಲ್ ನೋಡಿದೆಯಾ ಹ್ಯಾವ್ ಯು ಸೀನ್ ಮೈ ಮೊಬೈಲ್ ಹ್ಯಾವ್ ಯು ಸೀನ್ ಮೈ ಮೊಬೈಲ್ ನಾನು ಹೇಳುವುದು ನಿನಗೆ ಕೇಳಿಸುತ್ತಿದೆಯಾ ಕ್ಯಾನ್ ಯು ಹಿಯರ್ ಮೀ ಕ್ಯಾನ್ ಯು ಹಿಯರ್ ಮೀ ನಾನು ಊಟ ಮಾಡುತ್ತಿದ್ದೇನೆ ಐ ಆಮ್ ಹ್ಯಾವಿಂಗ್ ಲಂಚ್ ಐ ಆಮ್ ಹ್ಯಾವಿಂಗ್ ಲಂಚ್ ನಮಗೆ ಜಗಳ ಆಯಿತು ವಿ ಹ್ಯಾಡ್ ಎ ಫೈಟ್ ವಿ ಹ್ಯಾಡ್ ಎ ಫೈಟ್ ಅದು ನಿಜನಾ ಈಸ್ ದ ಟ್ರೂ ಈಸ್ ಟ್ರೂ ಅದು ಹತ್ತಿರವಿದೆಯಾ ಇಸ್ ಇಟ್ ನಿಯರ್ ಬೈ ಈಸ್ ಇಟ್ ನಿಯರ್ ಬೈ ಅದು ದೂರ ಇದೆಯಾ ಈಸ್ ಇಟ್ ಫಾರ್ ಈಸ್ ಇಟ್ ಫಾರ್ ನಾವು ಹೊರಗಡೆ ಹೋಗೋಣವೇ ವಿ ಗೋ ಔಟ್ ಶಲ್ ವಿ ಗೋ ಔಟ್ ಮೀಟಿಂಗ್ ಶುರುವಾಗಿದೆಯಾ ಹ್ಯಾಸ್ ದ ಮೀಟಿಂಗ್ ಸ್ಟಾರ್ಟೆಡ್ ಹ್ಯಾಸ್ ದ ಮೀಟಿಂಗ್ ಸ್ಟಾರ್ಟೆಡ್ ನಿನಗೆ ಹೊಸ ಕೆಲಸ ಇಷ್ಟವಾಯಿತೆ ಡೂ ಯು ಲೈಕ್ ಯುವರ್ ನ್ಯೂ ಜಾಬ್ ಡೂ ಯು ಲೈಕ್ ಯುವರ್ ನ್ಯೂ ಜಾಬ್ ನಾನು ಅವಳನ್ನು ಕಳೆದ ತಿಂಗಳು ಭೇಟಿ ಮಾಡಿದ್ದೆ ಐ ಮ್ಯಾಟ್ ಹರ್ ಲಾಸ್ಟ್ ಮಂತ್ ಐ ಮ್ಯಾಟ್ ಹರ್ ಲಾಸ್ಟ್ ಮಂತ್ ನಾವು ವರ್ಷಗಳಿಂದ ಒಳ್ಳೆಯ ಸ್ನೇಹಿತರಾಗಿದ್ದೇವೆ ವಿ ಹ್ಯಾವ್ ಬಿನ್ ಗುಡ್ ಫ್ರೆಂಡ್ಸ್ ಫಾರ್ ಇಯರ್ಸ್ ವಿ ಹ್ಯಾವ್ ಬಿನ್ ಗುಡ್ ಫ್ರೆಂಡ್ಸ್ ಫಾರ್ ಇಯರ್ಸ್ ನೀವು ಯಾವಾಗ ಆಫೀಸಿಗೆ ಹೋಗುತ್ತೀರಾ ವೆಂಡ್ ಯು ಗೋ ಟು ಆಫೀಸ್ ಡು ಯು ಗೋ ಟು ಆಫೀಸ್ ನೀನೇಕೆ ರೈಲಿನಲ್ಲಿ ಹೋಗಬಾರದು ವೈ ಡಂಟ್ ಯು ಗೋ ಬೈ ಟ್ರೈನ್ ವೈ ಡಂಟ್ ಯು ಗೋ ಬೈ ಟ್ರೈನ್ ಕಾರಣ ಏನು ಗೊತ್ತಾ ಡೂ ಯು ನೋ ದ ರೀಸನ್ ಡು ಯು ನೋ ದ ರೀಸನ್ ನಿಮಗೆ ಹಣ ಬೇಕೇ ಡು ಯು ವಾಂಟ್ ಮನಿ ಡು ಯು ವಾಂಟ್ ಮನಿ ನಾನು ನಿಮ್ಮ ವೀಡಿಯೋವನ್ನು ನೋಡುತ್ತಿದ್ದೇನೆ ಐ ಆಮ್ ವಾಚಿಂಗ್ ಯುವರ್ ವೀಡಿಯೋಸ್ ಐ ಆಮ್ ವಾಚಿಂಗ್ ಯುವರ್ ವೀಡಿಯೋಸ್ ನೀನು ತುಂಬ ಸೋಮಾರಿ ಯು ಆರ್ ಸೋ ಲೇಝಿ ಯು ಆರ್ ಸೋ ಲೇಝಿ ನೀನು ಇದನ್ನು ನಿಜವಾಗಿ ಇಷ್ಟಪಡುತ್ತೀಯಾ ಡು ಯು ರಿಯಲಿ ಲೈಕ್ ದಿಸ್ ಡು ಯು ರಿಯಲಿ ಲೈಕ್ ದಿಸ್ ನೀನು ಏಕೆ ಅಷ್ಟು ಚಿಂತೆ ಮಾಡುತ್ತಿದ್ದೀಯಾ ವೈ ಡು ಯು ವರಿ ಸೋ ಮಚ್ ವೈ ಡು ಯು ವರಿ ಸೋ ಮಚ್ ಅವಳು ಯಾರ ಬಗ್ಗೆ ಮಾತನಾಡುತ್ತಿದ್ದಾಳೆ ಹೂ ಈಸ್ ಶೀ ಟಾಕಿಂಗ್ ಅಬೌಟ್ ಹೂ ಈಸ್ ಶಿ ಟಾಕಿಂಗ್ ಅಬೌಟ್